Hi friends, welcome back to my channel. Friends, ನಾವು ಇವತ್ತು ಉಳವಿಗೆ ಕಾರ್ತಿಕ್ ಹಂಚಕ ಫ್ಯಾಮಿಲಿ ಟ್ರಿಪ್ ಹೊಂಟೇವಿ ನೋಡ್ರಿ.
ಹೆಂಗೆ ಹಾಕೊಳತ್ತಿದ್ದಿ ಸೀಟ್ ಬೆಲ್ಟ್? ಸೀಟ್ ಬೆಲ್ಟ್ ಹಾಕೊಳಕ್ ಬರವಲ್ದು, ಹಾಕೊಳಕತ್ತಾಳು ನಮ್ಮ ದೀಕ್ಷಾ.
ಎಲ್ಲಿದ್ರಿ?
ಗೌರಿಗುಂಡ, ಗೌರಿಗುಂಡ,
ಹಾ, ಎಲ್ಲಿದ್ರಿ?
ಹಾಯ್.
ಫ್ರೆಂಡ್ಸ್, ಊರಿಂದ ನಾನು, ನಮ್ಮ ಮನೆಯವರು, ಮಕ್ಕಳು ಸೇರಿ ರೆಡಿಯಾಗಿ 8 ಗಂಟೆ ಅಷ್ಟೊತ್ತಿಗೆ ಬಿಟ್ವಿ. 8 ಗಂಟೆ ಒಂದು ಬಿಟ್ವಿ. ಅಷ್ಟರೊಳಗೆ ನಮ್ಮ ಚಿಕ್ಕಮ್ಮರಿಗೆ ಫೋನ್ ಮಾಡಿದ್ದೆಲ್ಲ, ನಮ್ಮ ಅಂಟಿಯವರು ಬರಾಕತ್ತಾರ. ನಮ್ಮ ಅಂಟಿಯವರು ಕಲಘಟಗಿಯಿಂದ ಧಾರವಾಡಕ್ಕೆ ಬರಾಕತ್ತಿದ್ರು. ಅವ್ರು ನಾವು ಹೋಗ್ಕೂಡ್ದ ಅವರು ಬರ್ತಾರ ಅಂಥೇಳಿ ನಾವು ಹೋಗಿ ಒಂದು 10 ನಿಮಿಷಕ್ಕೆ ಬಂದ್ರೆ ಅವ್ರನ್ನೂ ಕರ್ಕೊಂಡು ನಾವು ಹೊರಡ್ತೀವಿ ನೋಡ್ರಿ. ಇದು ನಮ್ಮೂರು ರೋಡ್ ನೋಡ್ರಿ. ನಾವು ಹೊಲದಲ್ಲಿ ಅಡ್ಗೆ ಮಾಡ್ತೇವಲ್ಲ, ಇದು ಹೊಲ ನೋಡ್ರಿ ನಮ್ದು. ಇಲ್ಲಿಂತ್ರ ಹೊಂಟಿದ್ದು ಧಾರವಾಡ ಮೇಲೆ ಹೊಂಟೀವಿ ನಾವು. ಅಂದ್ರೆ ಚಿಕ್ಕಮ್ಮರು ಬರ್ತಾರ ಅನ್ನೋದಕ್ಕೆ. ಅಂದ್ರೆ ಒಂದು 5-6 ವರ್ಷ ಆಗಿತ್ತು ರೀ ನಾನು ಉಳವಿಗೆ ಹೋಗ್ಬೇಕು ಹೋಗ್ಬೇಕು ಅನ್ನಕತ್ತ. ಅದೊಂದು ಇದೊಂದು ಕಾರಣ ಅನ್ಕೋತ ಒಂದು ವರ್ಷವೂ ಕೂಡಿ ಬರಲೇ ಇಲ್ಲ. ಹೋಗ್ತೇನೆ ಅನ್ನೋದು ಬಿಡೋದು, ಹೋಗ್ತೇನೆ ಅನ್ನೋದು ಬಿಡೋದು. ಅಂದ್ರೆ ಕಾರ್ತಿಕ್ ಹಚ್ಚಕ್ಕೆ ಹೋಗಿ ಬರ್ಬೇಕು ಅಂಥೇಳಿ ನಮ್ಮ ಗೌರೀಶನ್ನ ಹಡ್ದ ವರ್ಷನ ಬೇಡ್ಕೊಂಡಿದ್ದೆ. ಅದನ್ನು ಈ ವರ್ಷ ತೀರ್ಸೋದಾತ್ರಿ. ನಮ್ಮ ಗೌರೀಶ್ ಆಲ್ರೆಡಿ 9 ವರ್ಷದ ಮಗ ಅದ. ಇವಾಗ ಹೋಗೋದು ಕೂಡಿ ಬಂತು ನೋಡ್ರಿ. ಅಮಾವಾಸ್ಯೆ ದಿನ ಹೊಂಟಿವಿ ನಾವು. ನಮ್ಮ ಮನೆಯವರು ಸುಮ್ಮನೆ ಬಸ್ಸಿಗೆ ಹೋಗೋದು ಏನೋ ಗದ್ಲಾಕತ್ತೆ ಅಂತೇಳಿ ಸುಮ್ಮನೆ ಸಪ್ರೆ ಕಾರ್ನ ಮಾಡ್ಕೊಂಡು ಕರ್ಕೊಂಡು ಹೊಂಟ್ರು ನಮ್ಮನ್ನು. ಅಲ್ಲಿ ನಮ್ಮೂರಿಂದ ಹೋಗಬೇಕಾರೆ ಒಂದು ಮೂರ್ತಿ ಚಂದ ಅನಿಸ್ತು ರಾಮ ಅವ್ರದ್ದು, ಅದಕ್ಕೆ ರಾಮಂದು. ಹಿಂಗಾಗಿ ಅದನ್ನೊಂದು ವಿಡಿಯೋ ಮಾಡ್ಕೊಂಡೆ. ಆಮೇಲೆ ಧಾರವಾಡಕ್ಕೆ ಬಂದ್ವಿ. ಬರೋಗುಡ್ದ ಅಂಟಿಯವ್ರು ಬಂದ್ರೆ, ಅವರು ಬಂದು ರೀಚ್ ಆದ್ರೆ ನಮ್ಮ ಗುಂಡಮ್ಮ ಚಿಪ್ಸ್ ತೊಗೊಂಬಂದು ತಿನ್ನಕತ್ಲು ನೋಡು. ಬರೀ ಎಲ್ಲಿ ಸ್ಟಾಪ್ ಆಕತ್ತೆ ಅಲ್ಲಕ್ಕಿದು ಬರೀ ಇದು ಆಕೈತಿ. ಅಲ್ಲಿಂದ ಹಳ್ಯಾಳ, ಹಳ್ಯಾಳದಿಂದ ನೆಕ್ಸ್ಟ್ ದಾಂಡೇಲಿ, ದಾಂಡೇಲಿಯಿಂದ ಇದು ಉಳವಿ. ನನಗಂತೂ ತುಂಬಾ ಖುಷಿ ಆಗಕತ್ತಿತ್ತು ಫ್ರೆಂಡ್ಸ್. ಯಾಕಪ್ಪ ಅಂತಂದ್ರೆ ನಮ್ಮ ಮನೆಯವರು ದೊಡ್ಡ ಮನಸ್ಸು ಮಾಡಿ ನಮ್ಮನ್ನು ಕರ್ಕೊಂಡು ಹೋಗ್ತಾರ ಇಲ್ಲ ಅನ್ನಂಗಿಲ್ಲ. ಆದರೂ ಅವ್ರು ತಮ್ಮ ಕೆಲಸದ ಒತ್ತಡದೊಳಗೆ ನಮ್ಮನ್ನು ಕರ್ಕೊಂಡು ಹೋಗಕ್ಕೆ ಸ್ವಲ್ಪ ಕಷ್ಟ ಅಲ್ಲ. ಹೀಗಾಗಿ ಅದರೊಳಗೂ ನಮ್ಮ ಚಿಕ್ಕಮ್ಮರು ಪ್ರತಿ ಸರಿನೂ ಎಲ್ಲರ ಹೋಗೋಣ ಅಂತಂದ್ರೆ ನಮ್ದು ಅವ್ರದ್ದೇನೋ ಒಂದು ಪ್ರಾಬ್ಲಮ್ ಬಂದು ಬಿಡೋದಕ್ಕಿತ್ತು. ಈ ಸರಿ ಹಂಗೆ ಏನೂ ಅಂದ್ಕೊಂಡಿರ್ಕೇನಿಲ್ಲ, ಏನೂ ಸಜ್ಜಾಗಿರಕ್ಕಿಲ್ಲ. ಆದ್ರೂ ಹೋಗೋಣ ಅಂದ್ಕೊಂಡು ಇದು ಮಾಡಿದ್ವಿ. ಸಡನ್ನಾಗಿ ಹೋಗುವಂಥ ಪ್ಲ್ಯಾನ್ ಬಂತು ನೋಡ್ರಿ. ಇದು ನಂಗೆ ಭಾಳ ಅಂದ್ರೆ ಭಾಳ ಖುಷಿ ಆಗಕತ್ತು ಬಿಡುತ್ತೆ. ಆಮೇಲೆ ಉಳವಿ ಅಂದ್ರೆ ಇನ್ನೂ ಒಂದು ಖುಷಿ ನಂಗೆ. ನಾನು ಅಗದಿ ಸಣ್ಣಕ್ಕಿದ್ದಾಗ ಹೋಗಿದ್ದೆ. ಅದು ನಮ್ಮ ಅಣ್ಣಾರ್ದು ಕಾಯಿ ತೂಕ ಕೊಡುವಾಗ ಹೋಗಿದ್ದೆ. ಹೊಳ್ಳಿ ಒಟ್ಟು ಉಳವಿಗೆ ಹೋಗಕ್ಕೆ ಆಗಲೇ ಇಲ್ಲ. ಅದೇನೋ ಏನೋ ಉಳವಿ ಬಸವಣ್ಣ ನಾನು ಕರೆಸ್ಕೋಬೇಕಾರೆ ಒಂದು 10-20 ವರ್ಷದ ಆಸೆನ ಈಗ ಈಡೇರಿಸ್ಕೊಂಡಂಗೆ ಆಗೈತೆ. ಅದ್ರಾಗೂ ಸ್ಪೆಷಲಾಗಿ ನಮ್ಮ ಗುಂಡಪ್ಪನ ಹಡದಿಂದ ಹೋಗ್ಬೇಕಂದಾಕಿ ಕೂಡಿ ಬಂದಿದ್ದ. ಈಗ ಹಂಗೆ ಬರ್ತಾ ಬರ್ತಾ ದಾಂಡೇಲಿ ಬಂತು ನೋಡ್ರಿ. ಇಷ್ಟು ನಮ್ಮ ಅದ್ರಾಗ ಬೇರೆ ನಮ್ಮ ಗುಂಡವ್ವ ಭಾಳ ಟೈಮ್ ಪಾಸ್ ಮಾಡಾಕತ್ಬಿಟ್ಟಿದ್ಲ. ಅವ್ರ ಅತ್ತಿ ಬಂದಾಗಿಂದ ಅವ್ರ ಅತ್ತಿನ ಹಿಡ್ಕೊಂಡಕ್ಕಿ ನಮಗೆ ಕಡೆ ಒಟ್ಟು ಬರಾಕು ರೆಡಿ ಇಲ್ಲ, ಏನಿಲ್ಲ. ಆಕಿಗೆ ಅತ್ತಿ ಅಂದ್ರೆ ಪಂಚಪ್ರಾಣ. ಅತ್ತಿ ಬಂದ್ಬಿಟ್ರೆ ಎಲ್ಲರನ್ನೂ ಸರಿಸಿ ಒಗದು ಬಿಡ್ತಾಳೆ. ನನ್ನ ಕಡೆ ಕುಂದ್ರಾಕು ಸಹಿತ ಬರಲಿಲ್ಲ ಆಕಿ ಮಗಳು. ಆಮೇಲೆ ಇತ್ತಾಗ ದೇವಸ್ಥಾನಕ್ಕೆ ಹೋಗೋದು ಅಂತಂದ್ರೆ ಭಾಳ ಅಂದ್ರೆ ಭಾಳ ಖುಷಿ ನೋಡ್ರಿ. ಘಾಟ್ ಸೆಕ್ಷನ್ ಒಳಗೆ ಹೋಗುವಂಥ ಮಜಾನ ಬೇರೆ, ಒಣ ಒಣ ಭೂಮಿ ಒಳಗೆ ಹೋಗುವಂಥ ಮಜಾನ ಬೇರೆ.
ನಿಜವಾಗ್ಲೂ ಅದ ನಮ್ಮದ್ರ ಡೀಸೆಲ್. ಇದಕ್ ಹೋದಂಗ ಆದತ್ ಬಿಡ ಇದು. ವಿಡಿಯೋ ಮಾಡ್ತಾರ ತಡಿ ನಿಮ್ದು ಇಬ್ಬರದು. ಇಬ್ಬರನ್ನ ಇಳಿಸಿ ಹೋಗ್ಬಿಡ್ತೀನಿ. ಇಬ್ಬರನ್ನ ಇಳಿಸ್ತೀರ? ಹಂಗ ಮಾಡ್ಬೇಡ್ರಿಪ್ಪ ಪಾಪ.
ಅದ್ರಾಗ ನಮ್ಮ ಪ್ರಣವ್ ಹತ್ತಿ ಒಂದಾಗ್ಬಿಟ್ಟಿತ್ತು.
ದೀಕ್ಷು ಬೇಕ್ ನಮಗ.
ಆಗ್ಲೇ ಏನಾಗಿತ್ತು ಏನೋ ಸಮಸ್ಯೆ, ಗಂಗಾ ಮಾತೆ ಹರ್ಯಾಕ ಹತ್ಬಿಟ್ಲಮ್ಮ ಗುಂಡವ್ವಗ.
ಮತ್ತು ನೀ ಮಾಮನ್ ಯವ್ವ ಏನ ಯವ್ವ ಇದು ಕಿವಿ ಗುಟ್ಟ ಅತ್ತಿ ಸೊಸಿದ.
ಆಮೇಲೆ ಕಿವಿಗುಟ್ಟು ಮಾಡಾಕತ್ತಿರ್ರಿ ಇವ್ರ ಅತ್ತಿ ಸೊಸಿ, ಏನೋ ಹೇಳಾಕತ್ತಾಳ ಅವ್ರ ಅತ್ತಿಗೆ, ನನ್ಗೆ ಕೇಳಲಾರ್ದನ ಕಿವಿಗುಟ್ಟು ನಡ್ದೈತಿ ಇವ್ರದ್ದು.
ಇನ್ನು 34 ಕಿಲೋಮೀಟರ್ ಐತೆ ಅವಿ.
ಇನ್ನ 20 ಕಿಲೋಮೀಟರ್ ಬಂತ ಕ್ರಾಸ್. ಇಲ್ಲೇ ಇನ್ನು ನೋಡಿ, ಕೆಳಗ್ ಭೂಮಿ ಕಾಣ್ತೈತಿ, ಆತ ಭೂಮಿನೂ ಕಾಣೋದಿಲ್ಲ, ಆ ಥರ ಇಟ್ಟೈತಿ.
ಹ್ಮ್ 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 ನಮ್ಮ ಮಕ್ಕಳು ಒಂದ್ ವಾರ ಅಸ್ತ ವ್ಯಸ್ತ.
ಹ್ಮ್.
ಅವರು ವಸ್ತಿ ಬಂದಿರ್ತಾರಪ್ಪ.
ಆಮೇಲೆ ದಾಂಡೇಲಿ ದಾಟಿಂದ ಉಳವಿ ಇನ್ನೊಂದು 20 ಕಿಲೋಮೀಟ್ರ್ ಐತೋ ಏನೋ ಐತೋ ಅನ್ನಕತ್ತಿದ್ರು. ಆಲ್ರೆಡಿ ಹಿಂದಿನ ದಿನ ಹೋದವರು ಕಾರ್ತಿಕ ಅಮಾವಾಸ್ಯೆ ದಿನ ಬರಾಕತ್ತಿದ್ರು, ಗಾಡಿ ಎಲ್ಲ ಬರಾಕತ್ತಿದ್ವಿ. ನಮ್ಮ ಗುಂಡಪ್ಪ ಇಲ್ಲಿ ಕರ್ವಿಂಗ್ ಅದಾವು, ಹಂಗೆ ಅದಾವು, ಹಿಂಗೆ ಅದಾವು ಅಂತ ಅವ್ರ ಅಪ್ಪಗೆ ಹೇಳ್ಕೋತ ಕುಂತಿದ್ದ. ಆಮೇಲೆ ನಮ್ಮ ಮನೆಯವರು ನಮ್ಮ ಅಂಟಿ ಮೊದ್ಲು ಸಣ್ಣವರಿದ್ದಾಗ ಇದ್ರಾಗಿದ್ದರು ಇವರು, ಜೋಯ್ಡಾ ರಾಮನಗರದೊಳಗೇನೋ ಇದ್ರಂತೆ. ನಮ್ದು ಇಲ್ಲೇ ಇದ್ವಿ ನಾವು ಹಿಂಗೆ ಅಂಥೇಳಿ ಅವ್ರು ಹೇಳ್ಕೊಳಕತ್ಬಿಟ್ಟಿದ್ರು. ಅವ್ರಿಗೆ ಒಂಥರ ಖುಷಿ ಅನ್ಸಾಕತ್ಬಿಟ್ಟಿತ್ತು. ನಮ್ಮ ಅಂಟಿ ಅಂತೂ ಹೋಗಿರ್ಕಿನೇ ಇಲ್ಲಂತೆ ಉಳವಿಗೆ. ಹಿಂಗಾಗಿ ಆಕಿನೂ ಭಾಳ ಅಂದ್ರೆ ಭಾಳ ಖುಷಿ ಪಟ್ಲು. ಆಮೇಲೆ ನಾನು ಅಂದ್ಕೊಂಡೆ ಇಷ್ಟೆಲ್ಲ ರೋಡ್ನಾಗ ನೋಡಿ ಜಗ್ಗಿ ಗದ್ಲಿರ್ತೈತಪ್ಪ, ಹೆಂಗೆ ದರ್ಶನ ಆಕತ್ತೋ ಇಲ್ಲೋ ಅಂಥೇಳಿ ಅನ್ಕೊಂಬಿಟ್ಟಿದ್ದೆ. ಆದ್ರೆ ಉಳ್ವಿಗೆ ಹೋಗಿಂದ ಭಾಳ ಅಂದ್ರೆ ಭಾಳ ಖುಷಿ ಆತು ನನಗೆ. ಉಳವಿ ಅಂದ್ರೆ ಒಂಥರ ಖುಷಿ ನೋಡ್ರಿ. ಅದರ ಅರ್ಥ ಉಳ್ಕೊಂಡು ಹೋಗಲಿ ಅನ್ನುವಂಥದ್ದೊಂದು ಐತಲ್ಲ ಉಳವಿ ಅನ್ನೋ ಹೆಸ್ರೊಳಗೆ, ಅದು ಖರೇನ ಅರ್ಥಬದ್ಧವಾದ ಹೆಸ್ರು ಐತೆ ನೋಡ್ರಿ ಉಳ್ವಿಗೆ. ನನಗೆ ಭಾಳ ಅಂದ್ರೆ ಭಾಳ ಖುಷಿ ಆತು. ಆಲ್ಮೋಸ್ಟ್ ಆಲ್ ಉಳವಿ ದ್ವಾರ ಬಾಗ್ಲಕ್ಕೆ ಬಂತು. ಸ್ವಲ್ಪ ಇಲ್ಲೇ ವಿಡಿಯೋ ಮಾಡ್ಕೋಬೇಕಾದ್ರೆ ನಂಗೆ ಸ್ವಲ್ಪ ಸಮಸ್ಯೆ ಆಗ್ಬಿಡ್ತು, ನಮ್ಮ ಗುಂಡಮ್ಮ ಕಾಡಕತ್ಬಿಟ್ಲೆ. ಆಮೇಲೆ ಇನ್ನೂ ದ್ವಾರ ಬಾಗ್ಲ ದಾಟಿದ್ರು ಇನ್ನೂ 10 ಕಿಲೋಮೀಟ್ರನ್ನ 5 ಕಿಲೋಮೀಟ್ರ್ ಐತೆ ಅನ್ನಕತ್ತಿದ್ರು. ಅಂತೂ ಇಂತೂ ಉಳ್ವಿಗೆ ಬಂದು ಮುಟ್ಟಿದೀವಿ ನೋಡ್ರಿ.
ಕಾರ್ತಿಕ್ ಹಚ್ಚಾಕ ಬಂದವರು ಭಾಳ ಅಂದ್ರೆ ಭಾಳ ಜನ ರೀ. ಹೊರಗನ ಇಷ್ಟು ಹೊರಗಿನ ರೋಡ್ ಒಳಗನ ಗಾಡಿ ನೋಡಿ ನನಗೆ ಭಾಳ ಅಂದ್ರೆ ಭಾಳ ಗದ್ಲೈತೆ ಅಂತ ಅನ್ಕೊಂಡಿದ್ದೆ ಅನ್ನೆಲ್ಲ. ಇಲ್ಲಿ ನೋಡ್ರಿ, ಆಲ್ಮೋಸ್ಟ್ ಆಲ್ ಎಲ್ಲ ತುಂಬ್ಕೊಂಬಿಟ್ಟೈತಿದೆ. ವಸ್ತಿ ಉಳ್ದವರು ಬರಾಕತ್ತವರು, ಅವತ್ತು ವರ ಬಂದು ಹಚ್ಚೋರು ಎಲ್ಲ. ಹಂಗೆ ಇಳ್ದು ಸ್ವಲ್ಪ ನಾವು ಕೈಕಾಲು ಮುಖ ಅದೆಲ್ಲ ತೊಳ್ಕೊಂಡು ಈಗ ದೇವ್ರ ದರ್ಶನಕ್ಕೆ ಹೋದ್ರಾತಂತ ಹೇಳಿ ಹೊಂಟೀವಿ ನೋಡ್ರಿ. ಹಂಗೆ ನಮ್ಮ ಗುಂಡವಂತ್ರು ಬರೀ ಅವ್ರ ಅಪ್ಪಾಜಿನ ಬಿಟ್ಟು ಸರಿಯವಳ್ಳ, ಅವ್ರ ಅಪ್ಪ ಅವ್ರ ಅತ್ತಿ, ನನ್ನಂತರೂ ಸೈಡಿಗೆ ಹಚ್ಬಿಟ್ಟಾಳ ಮಗಳು. ನಮ್ಮ ಗುಂಡುಗೂ ಖುಷಿ ಆಗ್ಬಿಟ್ಟಿತ್ತು, ಹಂಗೆ ಹೊಂಟು ಬಿಟ್ಟಿದ್ರು ನೋಡ್ರಿ ಉಳವಿ ದರ್ಶನಕ್ಕೆ. ಇದೇ ಸಲ ನೋಡ್ರಿ ನಮ್ಮ ಗುಂಡಪ್ಪ ನಮ್ಮನ್ನು ಕೈ ಬಿಟ್ಟು ಇಷ್ಟು ಖುಷಿಯಿಂದ ಹೊಂಟಿದ್ದಂತಂದ್ರೆ, ಇಲ್ಲಾಂದ್ರೆ ಬರೀ ಎಲ್ಲಿ ಹೋದರೂ ಕಾಡ್ತಿದ್ದ, ಇಷ್ಟು ಇದು ಮಾಡ್ತಿದ್ದ. ಏನೋ ಉಳವಿ ಬಸವಣ್ಣಂದೊಂದು ಆಶೀರ್ವಾದ ಭಾಳ ಐತೆ ಅನಿಸ್ತೈತಿ ನನಗೆ ನಮ್ಮ ಗುಂಡ ಈ ಥರ ಹೋಗೋದಕ್ಕೆ. ಎಲ್ಲರೂ ಹೊಂಟ್ವಿ. ಇಲ್ಲಿ ಭಾಳ ಸಣ್ಣಕ್ಕಿದ್ದಾಗ ನೋಡಿದ್ನೆ ಅಂತ ಹೇಳಿದ್ನಲ್ಲ ಫ್ರೆಂಡ್ಸ, ಈಗ ನನ್ಗೆ ಉಳವಿ ನೋಡಿ ಇನ್ನಷ್ಟು ಖುಷಿ ಆಯ್ತು. ಹಂಗೆ ಹೂವು ಹಣ್ಣು ಕಾಯಿ ಕಾರ್ತಿಕ್ ಹಚ್ಚಾಕ ಎಣ್ಣೆ ದೀಪ ಎಲ್ಲ ತೊಗೊಂಡ್ವಿ. ಇಲ್ಲಿ ಬಂದು ನಾನು ನಮ್ಮ ಚಿಕ್ಕಮ್ಮದು ತೊಗೊಂಡು ಇನ್ನೇನು ದೇವ್ರ ದರ್ಶನಕ್ಕೆ ಹೋಕ್ಕೇವಿ. ಹೋಗಿ ದರ್ಶನ ಎಲ್ಲ ಮುಗಿಸ್ಕೊಂಡು ದರ್ಶನಕ್ಕೆ ಹೊಂಟಿವಪ್ಪ. ಆಲ್ಮೋಸ್ಟ್ ಆಲ್ ಜನ ಎಲ್ಲ ದರ್ಶನ ಮುಗಿಸ್ಕೊಂಡು ಹೊಂಟಿದ್ರು, ಬರಾಕತ್ತಿದ್ರು. ಮಧ್ಯಾಹ್ನ ಹೆಚ್ಚು ಕಡಿಮೆ ನಾವು 8 ಗಂಟೆಗೆ ಮನೆ ಬಿಟ್ಟೇವಂತಂದ್ರೆ ಬಂದು ಮುಟ್ಬೇಕಾದ್ರೆ 1 ಗಂಟೆ ಆಗಿತ್ತು. ಇಲ್ಲೇ ಬಂದ್ವಿ. ಆಮೇಲೆ ಈ ಬಸವಣ್ಣ ನೋಡ್ರಿ, ನಮ್ಮ ಊರೊಳಗೂ ಹಿಂಗೆ ಒಂದು ಬಸವಣ್ಣ, ಸಣ್ಣ ಬಸವಣ್ಣ ಐತಿ. ಇಲ್ಲೂ ಅದನ್ನು ನೋಡಿ ನನಗೆ ನಮ್ಮ ಬಸವಣ್ಣಂದ ನೆನಪಾಗ್ಬಿಡ್ತು ನಮ್ಮ ಊರದ್ದು. ಆಮೇಲೆ ಇಲ್ಲಿ ಬಂದಂಥ ಭಕ್ತರೆಲ್ಲ ಕಾರ್ತಿಕ್ ಹಚ್ಚಿ ಕರ್ಪೂರ ಊದಿನ ಕಡ್ಡಿ ಎಲ್ಲನೂ ಹಚ್ಚಿ ದೇವ್ರದ್ದು ಇದು ಮುಗ್ಸಿದ್ರೆ. ಮುಗ್ಸಿದ ನಂತರ ನಾವು ಒಳಗೆ ಹೊಂಟೀವಿ ನೋಡ್ರಿ. ನಾವು ದರ್ಶನ ಮುಗಿಸ್ಕೊಂಡು ದರ್ಶನಕ್ಕೆ ಹೋಗೋ ಹೊತ್ನ್ಯಾಗಂತೂ ನನಗೆ ಇಷ್ಟೊಂದು ಖುಷಿ ಆತಲ್ಲ. ಯಾಕಂದ್ರೆ ಧರ್ಮಸ್ಥಳಕ್ಕೆ ಹೋದಾಗ ಅಲ್ಲಿ ಕ್ಯೂಗೆ ಇಲ್ಲಿ ಇದಕ್ಕೆ ಭಾಳ ಅಂದ್ರೆ ಭಾಳ ಫರಕಾತು. ಆಮೇಲೆ ನಮ್ಮ ಏನು ಉಳವಿ ಚನ್ನಬಸವೇಶ್ವರ ದರ್ಶನ ಫೋಟೋ ನೋಡಿ ಅಂತೂ ಇನ್ನಷ್ಟು ಖುಷಿ ಆಯ್ತು. ದರ್ಶನನೂ ಭಾರಿ ಅಂದ್ರೆ ಭಾರಿ ಆತು. ಸೇಮ್ ನನಗೆ ಒಂಥರ ನಮ್ಮ ಜೋಡಳ್ಳಿ ಬಸವಣ್ಣನ ನೋಡ್ದಂಗೆ ಆಗ್ಬಿಡ್ತ್ರಿ. ದರ್ಶನ ಮುಗಿಸ್ಕೊಂಡು ಹೊರಗೆ ಬಂದು ಇಲ್ಲೇ ಕಲ್ಯಾಣಿ ಒಳಗೆ ಈಜಾಡಾಕತ್ತಿದ್ರೆ ನಮ್ಮ ದೀಕ್ಷು ನಾನು ಹೋಕ್ಕೇನಿ ನೀರಾಗ ಅಂತೇಳಿ ಇಲ್ಲಿ ಕರ್ಕೊಂಬಂದು ನಮ್ಗೆ ಹೋಕ್ಕನೆ ಹೋಕ್ಕನೆ ಅಂತೇಳಿ ನಿಂತ್ಬಿಟ್ಟಿದ್ಲು. ಬ್ಯಾಡಮ್ಮ ನಾವೆಲ್ಲ ಅಲ್ಲಿ ಗಾಮ್ ಹತ್ತೋದಿಲ್ಲ ಬಾ ನೀನು ಅಂತಂದು ವಾಪಸ್ ಕರ್ಕೊಂಬಂದೆ. ಇಲ್ಲೇ ಊಟಕ್ಕೆ ಕ್ಯೂ ಹಚ್ಚಿದ್ವಿ ನೋಡ್ರಿ.
ನನಗೆ ಇನ್ನೊಂದು ಭಾಳ ಅಂದ್ರೆ ಭಾಳ ಖುಷಿಯಾಗಿದ್ದು ಏನಂದ್ರೆ, ನಮ್ಮ ಮನೆಯವರು ಕ್ಯೂ ಹಚ್ಚಿ ಊಟ ಪ್ರಸಾದಕ್ಕೆ ನಿಂತ್ರಲ್ಲ, ಇದೇ ಒಂದು ಖುಷಿ ಆಗ್ಬಿಡುತ್ತೆ. ಪ್ರಸಾದ ಮಾಡೋದು ರೊಟ್ಟಿ, ಆಮೇಲೆ ಬದ್ನಿಕಾಯಿ ಪಲ್ಯ, ಇದು ಬದ್ನಿಕಾಯಿ ಅಲ್ಲ ಕುಂಬಳಕಾಯಿ ಪಲ್ಯ, ಆಮೇಲೆ ಹುಗ್ಗಿ ನೋಡ್ರಿ. ಫಸ್ಟ್ ಇಷ್ಟೇ. ಊಟಕ್ಕೂ ಭಾರಿ ಅಂದ್ರೆ ಭಾರಿ ಖುಷಿ ಅನ್ನಿಸ್ತು ನನಗೆ. ಅಲ್ಲಿ ಒಂಥರ ಡಿಫ್ರೆಂಟ್ ವ್ಯವಸ್ಥೆ ಐತಿ. ನನಗೆ ನಮ್ಮ ಊರಾಗ ಹಾಕತ್ತಲ್ಲ ಹಂಗಿಲ್ಲ. ಗದ್ದಲನೂ ಇತ್ತು, ಸಾಕಷ್ಟು ಗದ್ದಲಿದ್ರೂ ಊಟಕ್ಕೆ ಕುಂದ್ರಾಕೇನು ತೊಂದರೆ ಇರಲಿಲ್ಲ, ಕುಂದ್ರಾಕು ವ್ಯವಸ್ಥೆ ಇತ್ತು. ಹಂಗೆ ಗೌರೀಶ, ದೀಕ್ಷಾ ಎಲ್ಲರೂ, ಅಂಟಿ, ಪ್ರಣವ, ನಮ್ಮ ಮನೆಯವರು ಇಷ್ಟರು ನೀಡಿಸ್ಕೊಂಡು ಒಂದು ಕಡೆ ಬರೋರಾಗೆ ಅಂದ್ರೆ ಇಲ್ಲಿ ಖಾಲಿ ಆತ, ಅಲ್ಲಿ ಕುತ್ಕೊಂಡು ಊಟ ಮಾಡಿದ್ವಿ ನಾವಿಷ್ಟರು. ಪ್ರಸಾದ ಭಾರಿ ಅಂದ್ರೆ ಭಾರಿ ಟೇಸ್ಟ್ ಹತ್ರಿ. ಇದು ಉಳ್ವಿದು ಏನೋ ಅಂತಾರೆ ನೋಡ್ರಿ, ಅದು ಒಂಥರ ಉಳ್ಕೊಳ್ಳುವಂಥ ವ್ಯವಸ್ಥೆ ಅಂತಾರಲ್ಲ, ಆ ಟೈಪ್ ಖುಷಿ ಅನಿಸ್ತಾ. ಹಂಗೆ ಸ್ವಲ್ಪ ಜಾತ್ರೆ ಒಳಗೆ ಹೋಗಿ ಗೌರೀಶಿಗೆ ದೀಕ್ಷಾಗೆ ಏನೇನು ಬೇಕೆಲ್ಲ ಕೊಡಿಸ್ಕೊಂಡು ನಾವು ಸ್ವಲ್ಪ ಪ್ರಸಾದಕ್ಕಂತೇಳಿ ಪಳಾರದ ತೊಗೊಂಡು ಮತ್ತು ಹೊಳ್ಳಿದ್ವಿ ನೋಡ್ರಿ ನಮ್ಮೂರಿಗೆ ಹೋಗಾಕಂತೇಳಿ. ಊರಿಗೆ ಹೋಗ್ಬೇಕಾರೆ ಮತ್ತು ಟೈಮ್ ಹೆಚ್ಚು ಕಡಿಮೆ 6:30 ಆಗೇ ಬಿಟ್ಟೈತ್ರಿ ದಾಂಡೇಲಿ ದಾಟ್ಕೊಡ್ದು. ಊರಿಗೆ ಬಂದು ಮುಟ್ಬೇಕಾರೆ ರಾತ್ರಿ 9 ಗಂಟೆ ಆತು. ಇವತ್ತಿನ ವಿಡಿಯೋ ಯಾರ್ಯಾರಿಗೆಲ್ಲ ಇಷ್ಟ ಆತಲ್ಲ, ವಿಡಿಯೋ ಇಷ್ಟ ಆದವರು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸದಾಗಿ ನೋಡೋರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. Thank you for watching channel.